ತೊಂಬತ್ತೊಂಬತ್ತರಿಂದ ಸ್ನೇಹಿತರು. ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಮೊದಲನೇ ಶಾಸಕ, ನಾನು ಅವಾಗ ಎರಡನೇ ಶಾಸಕ. ತುಂಬ ಬುದ್ಧಿವಂತ, ತುಂಬ ಸ್ಮಾರ್ಟ್ ಮತ್ತು ಬಹಳ ಶ್ರಮಜೀವಿ. ಅವನು ಒಬ್ಬ ಉದ್ಯಮಿ, ಬಹಳ ದೊಡ್ಡ ಸಾಹುಕಾರ, ಸಾಧಾರಣವಾದಂಥ ವ್ಯಕ್ತಿ ಅಲ್ಲ. ಬಳ್ಳಾರಿನಲ್ಲಿ ಸೊಂಡೂರು ಸಾಹುಕಾರರಿದ್ರು, ಮಹಾರಾಜರು, ಘೋರ್ಪಡೆಯವರು, ಕೇಳಿದ್ರ? ಅವರ ಕ್ಷೇತ್ರದಲ್ಲಿ ಅವರ ವಿರುದ್ಧವಾಗಿ ಗೆದ್ದು ಬಂದಿರತಕ್ಕಂಥವ್ರು, ಸಾಧಾರಣವಾದಂಥ ವ್ಯಕ್ತಿ ಮೇಲೆ ಗೆದ್ದು ಬಂದವರಲ್ಲ. ಇವತ್ತು ಸಹ ಆ ಜಿಲ್ಲೆನಲ್ಲಿ ತಮ್ಮದೇ ಆದಂಥ ರಾಜಕೀಯ ಶಕ್ತಿಯನ್ನು ಇಟ್ಕೊಂಡಿದ್ದಾರೆ. ರಿಸರ್ವೇಶನ್ ಆದಮೇಲೆ ಕಲಘಟಗಿ ಹೋಗೋರು, ಹುಬ್ಳಿ. ಅವ್ರು ಗೆಲ್ಲಕ್ಕೋಸ್ಕರ ಕೆಲಸ ಮಾಡಲ್ಲ, ಚುನಾವಣೆಗೋಸ್ಕರ ಮಾಡಲ್ಲ. ಅದಕ್ಕೋಸ್ಕರ ಒಂದೊಂದ್ಸಲಿ ಎರಡು ಸಾರಿ ಸೋಲುವಂತ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಒಂದು ಬಾರಿ, ಒಂದ್ ಸಾರಿ ಅವ್ರಿಗೆ ಇರೋ ಆಸಕ್ತಿ, ಅವ್ರು ಮಾಡೋ ಕೆಲಸಕ್ಕೆ ಸೋಲು ಬರಂಗೇ ಇಲ್ಲ. ಆದ್ರೆ ಅವರು ಚುನಾವಣೆಗೋಸ್ಕರ ಮಾಡದೇ ಇರೋದ್ರಿಂದ ಒಂದು ಸಾರಿ ಸೋತಿದ್ದಾರೆ. ಅವ್ರ ಕ್ಷೇತ್ರದಲ್ಲಿ ಏನು ಅವರ ಸಮಾಜದ ಓಟ್ ಇಲ್ಲ, ಬಹಳ ಕಡಿಮೆ ಇದ್ರೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಸರ್ಕಾರ, ಒಂದು ಮಂತ್ರಿ, ಒಂದು ಇಲಾಖೆ ಏನೆಲ್ಲ ಮಾಡ್ಲಿಕ್ಕೆ ಅವಕಾಶಗಳಿದೆ, ಮಾಡೋ ಅಂಥವ್ರು ಆಗ್ಬೇಕು.